ಸಕಲ ಗುಣ ನಿಧಾನ ಕರುಣಾ ವರುಣಾಲಯ ಭಕ್ತವತ್ಸಲ ಪರಬ್ರಹ್ಮ ಪರಮಾತ್ಮ ರುಕ್ಮಿಣಿ ಸಹಿತವಾಗಿ ಪಾಂಡುರಂಗನ ಚರಣ ಕಮಲಕ ನನ್ನ ಕೋಟಿ ಕೋಟಿ ವಂದನೆ ಸಲ್ಲಿಸುತ್ತಾ, ಇಲ್ಲೇ ಕೂಡಿದಂತ ಭಾವಿಕ ಭಕ್ತರಿಗೂ ನನ್ನ ವಂದನೆ ಸಲ್ಲಿಸಿ, ಇಲ್ಲಿ ಮಹಾತ್ಮರು ಏನಂತ ನಿರೂಪಣೆ ಕೊಡ್ತಾರಂತ ಕೇಳಿದ್ರ, ಪ್ರಶಾಂತ ಮನಸಂಹೇನಂ ಯೋಗಿನಂ ಸುಖಮುತ್ತಮಂ ಉಪೈತಿ ಶಾಂತ ರಜಸಂ ಬ್ರಹ್ಮಭೂತಂ ಕಲ್ಮಶ ಅಂತ ಹೇಳ್ಕೊಂಡ್ ಬರ್ತಾರ. ಅಂದ್ರೆ ಏನ್ ಹೇಳ್ತಾರಿಲ್ಲ ಅಂತ ಕೇಳಿದ್ರ, ನೀನು ಯಾಗವೂ ಮಾಡಬಹುದು, ತ್ಯಾಗವೂ ಮಾಡಬಹುದು, ನೀ ಸಂಸಾರದೊಳಗೂ ಇರು ಬ್ಯಾಡ ಅಂತ ಹೇಳೋದಿಲ್ಲ, ಮನಸ್ಸು ಮಾತ್ರ ಶಾಂತತೆಗಿರ್ಲಿ ಅಂತ ಹೇಳ್ತಾರ. ಮನಸ್ಸು ಯಾರ್ದು ಶಾಂತತೆ ಇರುವುದಿಲ್ಲ, ಅವ ಯೋಗ ಮಾಡಿದ್ರು ಉಪಯೋಗ ಇಲ್ಲ ಅಂತಾರ, ಉಪಯೋಗನೇ ಇಲ್ಲ. ಅದಕ್ಕೆ ಮನುಷ್ಯ ಮನಸ್ಸನ್ನ ಹತೋಟಿ ಒಳಗೆ ಎಲ್ಲಿ ತನ ಹಿಡಿಯೋದಿಲ್ಲ ಅಲ್ಲಿ ತನ ಅವನಿಗೆ ಜ್ಞಾನ ಎಂದು ಆಗೋದಿಲ್ಲ ಅಂತಾರ. ಜ್ಞಾನ ಅಂದ್ರೆ ಏನ್ರಿ ಅಂತ ಕೇಳಿದ್ರ, ಸೂರ್ಯ ಉದಯ ಆದಂದ್ರ ಜಗತ್ನಾಗ ಕತ್ಲೆ ಎಲ್ರಿ ಸಿಗ್ತತೇನ್ರಿ? ಜಗತ್ನಾಗ ಕತ್ಲ ಸಿಗೋದಿಲ್ಲ. ಹಂಗ ಮನುಷ್ಯನಿಗೆ ಜ್ಞಾನ ಆಗಿತ್ತಂದ್ರ ಈ ಜಗತ್ನಾಗ ಹೆಂಗ ಕತ್ಲ ಸಿಗೋದಿಲ್ಲ, ಹಂಗ ಅವನೊಳಗಿನ ಕಲ್ಮಶ ಎಂದೂ ಇರೋದಿಲ್ಲ ಅಂತ ಹೇಳ್ತದ, ಎಂದೂ ಇರೋದಿಲ್ಲ ಅಂತ. ಆದ್ರೆ ಈ ನಾಮಸ್ಮರಣ ಕೇಳ್ಬೇಕಾದ್ರೆ ಎಂತ ಬುದ್ಧಿ ಬೇಕಂತ ಕೇಳಿದ್ರ, ಭಾವವಿನ ಭಕ್ತಿ, ಭಕ್ತಿ ವಿನ ಮುಕ್ತಿ, ಬಳವಿನ ಶಕ್ತಿ ಬೋಲೋನ ಅಂತ. ಆ ನೀ ಎಷ್ಟು ವೇದಾಂತ ಕಲ್ತ್ರು ಕೂಡ ಭಾವ ಚಲೋ ಇರ್ಲಿಲ್ಲ ಅಂದ್ರೆ ಏನ್ ಮಾಡೋದೈತಿ? ಭಾವ ಬೇಕಲ್ಲ. ಅದಕ್ಕ ಮನುಷ್ಯಗೆ ಭಾವ ಬೇಕಂತ. ಎಂತ ಭಾವ ಬೇಕ್ರಿ ಅಂತ ಕೇಳಿದ್ರ, ಒಬ್ಬ ಪುಣ್ಯಾತ್ಮ, ಅವನಿಗೇನು ಗೊತ್ತಿರ್ಲಿಲ್ಲ, ಜಲಮದಾಗ ಗೊತ್ತಿರ್ಲಿಲ್ಲ. ಆದ್ರೂ ಒಬ್ಬ ಮಹಾತ್ಮ ಸಂತರು ಗೋದಾವರಿಯನ್ನ ನದಿ ಜಳಕ ಮಾಡಿ ಹೋಗ್ತಿದ್ರು. ಆ ಸಂತರಿಗೆ ಒಬ್ಬ ಕುರಿಕಾಯಿ ಕುರಿಕಾಯಿ ಮನುಷ್ಯ ಕೇಳಿದ, ಏನಂತ, ಏನ್ರಿ ಸಂತ್ರ, ನೀವು ದಿನಾ ಜಳಕ ಮಾಡ್ತೀರಿ, ಮತ್ತ ದಿನಾ ಜಳಕ ಮಾಡಿ ಮನಿಗ್ ಹೋಗ್ತೀರಿ, ಮತ್ತ ಯಾಕಂತ ಕೇಳಿದ. ಆ ಸಂತ್ರಿ ಏನಂದ್ರ ಸಿಟ್ಟು ಬಂತ್ರಿ ಅವ್ರಿಗೆ. ಜಳಕ ಮಾಡುದು ಪೂಜೆ ಮಾಡುದು ನೀನು ಜಲಮದಾಗ ಗೊತ್ತಿಲ್ಲ ಅಂದ್ರೆ ನೀನು ಜಲಮ್ ಹುಟ್ಟಿದ್ದು ವ್ಯರ್ಥ ಆತಲ್ಲ ಅಂದರಿ ಅವ್ನ್ ಸಂತರು. ವ್ಯರ್ಥ ಆತಲ್ಲ. ಆದ್ರೂ ಒಂದು ಮಾತು ಹೇಳಿದ್ರು ಸಂತರು ಸಿಟ್ಟಿಗೆದ್ದ ಹಂಗ ಸ್ವಾಭಾವಿಕ ಹೇಳಿದ್ರು ಅವ್ರು, ಏನಂತ, ನಿನಗಿದು ತಿಳಿಬೇಕಾದ್ರ ಒಂದ್ ಕಲ್ಲು ಕಟ್ಟುವ ಹೊಟ್ಟಿಗೆ ಕಟ್ಕೊಂಡ್ ಹೋಗಿ ಗೋದಾವರಿ ಒಳಗೆ ಜಿಗಿ ಅಂತ ಹೇಳಿದ್ರು.
ಏನ್ ಮಾಡಿದಾರ ಇವು? ಏನೋ ಸಂತ್ರ ಹೇಳತ್ತಾರ ತಡಿ, ಆದ್ರ ಗೊತ್ತಾಕತ್ತೇನ್ರಿ ಸಂತ್ರ ಜಿಗದ್ರ ಅಂದ, ಗೊತ್ತಾಕತ್ ಹೋಗ ಅಂದರಿ. ಸಂತರ ಮ್ಯಾಲ ವಿಶ್ವಾಸ ಇಟ್ಟು ಏನ್ ಮಾಡಿದ ಕುರಿಕಾಯಿ ಮನುಷ್ಯ, ಹುಂಬ ಮನುಷ್ಯ ನೋಡಿದ್ರ. ಇವ್ ಹೋಗಿ ಗೋದಾವರಿ ಒಳಗ ಜಿಗದ. ಅವನ್ನ ಯಾರು ಹಿಡ್ಕೊಂಡ್ರಿ? ಅಖಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ವಿಠಲ್ ಹಿಡ್ಕೊಂಡ ಅವನ್ನ. ಅವನ್ನ ಯಾಕೆ ಹಿಡ್ಕೊಂಡಾರಿ? ಹ ನೋಡ ಮನುಷ್ಯನ ಭಾವ. ಸಂತರ ಮ್ಯಾಗ ಏನ್ ವಿಶ್ವಾಸ ಇಟ್ಟಾನಲ್ಲ, ವಿಶ್ವಾಸಕ್ಕ ಪರಮಾತ್ಮ ಅವ್ನ ಹಿಡ್ಕೊಂಡ. ನೀ ಯಾರಪ್ಪ ನಾನು ಹಿಡ್ಕೊಂಡವ ಸಂತ್ರ? ಮತ್ ನನಗ ನಾ ಒಂದ್ ಮಾತು ಕೇಳಿದೆ, ಅವ್ರು ಏನಂತ ಜಳಕ ಮಾಡ್ತೀರಿ, ಪೂಜೆ ಮಾಡ್ತೀರಿ, ಏನಿದೆ ಅಂತ ಕೇಳಿದೆ. ಇದು ಗೊತ್ತಾಗಬೇಕಾದ್ರ ಒಂದ್ ಹೊಟ್ಟಿ ಕಲ್ಲು ಕಟ್ಕೊಂಡ್ ಹೋಗಿ ಗೋದಾವರಿ ಒಳಗ ಜಿಗಿ ಅಂದ್ರ ಗೊತ್ತಾಕೈತಿ ಅಂದ್ರ ಅದಕ್ ನಾ ಜಿಗ್ಯಾಕತ್ತೇನಿ, ನೀ ಯಾಕೆ ಹಿಡ್ಕೊಂಡಿ ನಾನು ಅಂದಾರಿ. ಇಲ್ಲೋ ನಾನು ಅಖಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ನನಗ ಬಿರುದು ಕೊಟ್ಟಾರ. ನಾ ಎಂತವನಂತ ಕೇಳಿದ್ರ, ನಾನು ಭಕ್ತ ರಕ್ಷಕ, ನಾನು ಭಕ್ತರ ಪರಿಪಾಲನೆ ಮಾಡುವಂತವನು, ಇಂಥವ್ ನಾನು. ನಾನಿಲ್ಲದ ಬ ಜಗತ್ತಿನೊಳಗ ಒಂದು ಹುಲ್ಲ ಕಡ್ಡಿನೂ ಅಳಗ್ಯಾಡುದಿಲ್ಲ ಅಂದ ಪರಮಾತ್ಮ. ನಿನ್ನ ತಗೊಂಡ್ ಏನ್ ಮಾಡ್ಲಿ, ನಾ ಸಂತರ ಮ್ಯಾಲ ವಿಶ್ವಾಸ ಇಟ್ಟೇನಿ, ಇದನ್ ಮೊದಲು ಹೇಳ ಅಂದಾರಿ. ನೋಡ್ರಿ, ನೀ ಏನಾದ್ರೂ ಕೇಳು ಅಂತ ಕೇಳಿದ ಪರಮಾತ್ಮ. ನಿನ್ನ ಯಾರ್ ಕರ್ದಾರ? ನಾ ಆಮಂತ್ರಣ ಕೊಟ್ಟೆ ನಿನಗ್ ಬಾ ಅಂತೇಳಿ. ಇಲ್ಲ, ನಿನಗ್ ಬಾ ಅಂತ ನಾ ಆಮಂತ್ರಣ ಕೊಟ್ಟಿಲ್ಲ. ನಿನಗ್ ಮುನ್ನೇತೆ ನಿನ್ನ ಇಠಲ ಅಂತ ಅನ್ನೋದು ನನಗ್ ಗೊತ್ತಿಲ್ಲ. ಆದ್ರೆ ನೀ ಏನ್ ಹೇಳತ್ತಿಪ್ಪ, ಏನ್ ಬೇಕಂತ ಕೇಳತ್ತಿದಿ, ನಾ ಹೇಳಿದ್ ನೀ ನಡೆಸ್ಕೊಡ್ತೀನಂತ ಕೇಳಿದ್ರು. ಯಾರು? ಅವು ಹುಂಬ ಮನುಷ್ಯ, ಕುರಿ ಕಾಯುವಂತ ಮನುಷ್ಯ. ಆಯ್ತು, ನೀ ಹೇಳಿದ್ ನಡೆಸ್ಕೊಡ್ತೇನಪ್ಪ, ಏನ್ ಬೇಕ ಕೇಳ ಅಂದ. ನನಗ್ ಹೆಂಗ ಕಾಣಾಕತ್ತಿಯಲ್ಲ ನೀ ಈ ರೂಪದಿಂದ, ಹಿಂಗ ನೀನು ನನ್ನ ಸಂತ್ರಿಗೆ ನೀ ಕಾಣ್ಬೇಕಂದ. ಹೋಗಿ ಇವೇನಂದ, ಸಂತ್ರ ಆಗ್ಯಾರ ಕರೆಪ್ಪ, ಆದ್ರ ನಿನ್ನಂಗ ಅವನು ಬಾವಿದ್ದಿದ್ರ ನಾ ಕಾಣ್ತೇನೆ ಅಂದರಿ. ಹಂಗಾರ ಇಲ್ಲೇ ನಿಲ್ಲ ಅಂದರಿ ಇವ. ಆಯ್ತು ನಿಲ್ತೇನೆ ಹೋಗು ಅಂತಂದ. ಇವ್ ಹೋಗಿ ಸಂತ್ರಿಗೆ ಓಡ್ ಹೋದಾರಿ. ಓಡ್ ಹೋಗಿ ಸಂತ್ರ ಮತ್ತ ಪರಮಾತ್ಮ ನೀವು ಜಿಗಿ ಅಂದ್ರ ನಾ ಜಿಗದೆ, ಪರಮಾತ್ಮನ ಕೈ ಒಳಗೆ ಹಿಡ್ಕೊಂಡಾನ, ಅಖಲಾಂಡ ಕೋಟಿ ಬ್ರಹ್ಮಾಂಡನಾಕ ಚತುರ್ಭುಜ ಅವತಾರವನ್ನ ಧಾರಣೆ ಮಾಡಿದಾನ ಇಟ್ಟಲ. ಮತ್ತ ನಿನ್ನಲ್ಲಿಂದ ನಾ ವಿಠಲನ ಕಂಡ್ಯ, ಅವನ್ನ ನೋಡ್ಬರ್ರಿ ಅಂದರಿ ಇವ. ನಾನು ಎಷ್ಟೋ ವರ್ಷ ಆತೋ ತಮ್ಮ ಅವನ ಸೇವಾ ಮಾಡಾತ, ದೇವ್ರು ನನಗ್ ಕಂಡಿಲ್ಲ, ಮತ್ತ ನಿನಗ್ ಹೆಂಗ ಕಂಡ ಅಂದವ. ಮತ್ ನೀವ್ ಜಿಗೆ ಅಂದ್ರ ನಾ ಜಿಗಾಕತ್ತಿದ್ದ ಕಂಡಯಪ್ಪ ಅಂದ. ಹೋಗೋ ಉತ್ಸಾಹ ನಿನ್ನಂತವ್ರು ಕಂಡ್ರ ದೇವ್ರ ಉಳ್ಯಾಕಿಲ್ಲ ಹೋಗ ಅಂದವ. ಅವಾಗ ಏನಂದಾರಿ, ಪಾಂಡುರಂಗನ ಆಣಿ ಮಾಡಿ ಹೇಳ್ತಾ ಇದ್ದೇನೆ, ಪರಮಾತ್ಮ ಕಾಣಾಕತ್ತಾನ, ಮೊದಲು ಬಾ ಅಂದಾರಿ. ಏನೋ ಭಗವಂತನ ಆಣಿ ಮಾಡ್ತಾನಂತೇಳಿ ಸಂತ್ರ ಬಂದ್ರು. ಸಂತ ಬಂದ್ರು ನೋಡಾಕತ್ರು. ಸಂತರ ಕಣ್ಣ ಕಾಣಾಕತ್ತಿಲ್ಲ ರೀ ಪಾಂಡುರಂಗ. ಯಾಕ ಕಾಣಾಕತ್ತಿಲ್ಲ?
ನಾನು ಬಾಳ ಶಾಣೆ ಅದೇನಿ, ಆ ನಾ ಬಾಳ ವಿದ್ಯಾವಂತದೇನಿ, ಏನಿಲ್ರಿ ಇದು. ನೀ ಎಷ್ಟ ವಿದ್ಯಾ ಕಲಿ ಬಿಡು, ಮನುಷ್ಯನಲ್ಲೇ ಭಗವಂತನ ಮ್ಯಾಲಾರ ಆಗ್ಲಿ ಸಂತರ ಮ್ಯಾಗಾರ ಆಗ್ಲಿ ಮೊದಲು ವಿಶ್ವಾಸ ಇಡುವುದು ಕಲಿಬೇಕು. ನಿಷ್ಠಾವಂತ ಭಾವ ಭಕ್ತಾಚೆ ಸ್ವಧರ್ಮ ನಿರ್ಧಾರ ವರ್ಮ ಚುಕೋನಯ ಅಂತ. ಇಂಥ ನಿರ್ಧಾರ ಮನಸ್ಸ ಭಾವಿಕಿಂದೇನಿತ್ತಲ್ಲ, ಪರಮಾತ್ಮ ಏನಂದ, ಪರಮಾತ್ಮ ಅಖಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಆ ಸಂತರಿಗೆ ನೀ ಕಣ್ಣು ತರದ ನನಗ್ ಹೆಂಗ ಕಾಣತಿದ್ ಹಂಗ ಕಾಣು ಅಂದಾರಿ. ಆಯ್ತಪ್ಪ, ನೀ ಹೇಳ್ತಿ ಅಂದ್ರ ನಾ ಕಾಣ್ತೇನೆ ಅಂತ ಆ ಸಂತರಿಗೆ ಕಾಣಾಕತ್ತಾರಿ ಪರಮಾತ್ಮ. ಚತುರ್ಭುಜ ಅವತಾರವನ್ನ ಧಾರಣೆ ಮಾಡಿದಂತ ಪರಮಾತ್ಮ. ಏನಪ್ಪಾ ನಾ ಇಷ್ಟು ವರ್ಷ ಸಂತನೇ ಆದ್ಯಾ, ಮತ್ತ ನಿನ್ನಿಂದ ನಾ ದೇವ್ರ ಕಂಡೆ ಅಂದಾರಿ. ಇವೇನಂದಾರಿ, ನನಗ್ ಜಳಕ ಪೂಜೆ ಅಂದ್ರ ಗೊತ್ತಿದ್ದಿದ್ದಿಲ್ಲ, ಮತ್ತ ನೀವ್ ಒಮ್ಗೆ ನೀ ದೇವ್ರ ತರಿಸಿ ತೋರ್ಸಿ ಅಂದ್ರ ನಿನ್ನಂತ ಸಂತರು ಇನ್ನೊಬ್ರು ಜಗತ್ನಾಗಿಲ್ಲ ಅಂದಾರಿ. ನಿನ್ನಂತ ಸಂತರು ನನಗೆಲ್ಲಿ ಸಿಗ್ತಾರ ಅಂದಾರಿ. ಅವಾಗ ಇವೇನ್ ಮಾಡಿದಾರಪ್ಪ, ನೋಡು ನನ್ನ ದೇವ್ರನ್ನ ತೋರ್ಸಿದಿ, ಇವೇನಂತಾನ, ನಿನಗೇನಾದ್ರೂ ಬೇಕು ಕೇಳು ಅಂತ ಕೇಳ್ತಾನ್ರಿ. ಪಾಂಡ್ರಂಗ್ ಕೇಳ್ತಾನ, ನಿನಗೇನಾದ್ರೂ ಬೇಕನಂತೇಳಿ. ಇಂಥ ಸಂತರ ಪಾದ ಹಿಡಿಯುವಂತ ನನಗ್ ಬುದ್ಧಿ ಹಾಕಂತ ಕೇಳಿದಾರಿ. ಎಂತವ ತುಂಬ ಮನುಷ್ಯ ಕುರಿ ಕಾಯವ. ಅದಕ್ಕ ಮನುಷ್ಯ ಜನ್ಮ ಹುಟ್ಟಿ ಬಂದೈತಿ, ಎಂದ್ ಹೊಕ್ಕತೆ ಗೊತ್ತಿಲ್ಲ. ಗ್ಯಾರಂಟಿ ಐತೇನ್ರಿ ಇದಕ್? ಗ್ಯಾರಂಟಿ ಇಲ್ಲ. ಈ ನೌಕರಿ ಒಳಗೆ ಕೇಳ್ತಾರ ಏನಂತ, ನನಗ್ ಪರ್ಮನೆಂಟ್ ಆಗ್ಬೇಕ್ರಿ ಅಂತ ಕೇಳ್ತಾರ. ಇವ್ರದ ಗ್ಯಾರಂಟಿ ಇಲ್ಲ ಅಂತ ಪರಮಾತ್ಮ ಅಂತಾನೆ. ಇಷ್ಟ ದಿನ ಅಂತ ಗ್ಯಾರಂಟಿ ಐತೆ ಏನು? ಗ್ಯಾರಂಟಿ ಇಲ್ಲ. ಗ್ಯಾರಂಟಿ ಇಲ್ಲ ಅಂದ್ರ ಮನುಷ್ಯ ನನಗ್ ಪರ್ಮನೆಂಟ್ ಆಗ್ಬೇಕು, ಏನೋ ಒಂದು ಹುಚ್ಚ ಹಿಡಿದು ಬಿಟ್ಟೈತಿ ಜನಕ್ಕ. ಪರಮಾತ್ಮ ಏನಂತಾನ, ನಾನಿಲ್ಲದೆ ಜಗತ್ನಾಗ ಒಂದು ಹುಲ್ಲ ಕಡ್ಡಿನೂ ಒಳಗಾಡೋದಿಲ್ಲ, ನೀವು ಎಚ್ಚರ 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 ಅಂತಾನ. ಎಚ್ಚರ ಅಂದ್ರ ನಾವೆಲ್ಲಾ ನಿದ್ದೆ ಹತ್ತಿ ಮಕ್ಕೊಂಡೇವಂತೀರೇನ? ಎಚ್ಚರದಿರಿ, ನನ್ನ ಕಡೆ ಯಾವಾಗ ನೀವು ಎಚ್ಚರ ಆಗೋದಿಲ್ಲ ಅಲ್ಲಿ ತನ ನೀವು ಮನುಷ್ಯರಾಗೋದಿಲ್ಲ ಅಂತಾನ ಪರಮಾತ್ಮ. ಹಂಗಾರ ನಾವ್ ಮನುಷ್ಯರಲ್ಲ ಅಂತೀರೇನ್? ನಮಗ ನಿಮಗೆಲ್ಲ ಮನುಷ್ಯನ ಹವಾ ತಾಕ್ಯದ, ಇನ್ನೂ ಮನುಷ್ಯರಾಗಿಲ್ಲ ಅಂತಾನ ಜ್ಞಾನೇಶ್ವರ ಮೌಲ್ಯವರು. ಇನ್ನೂ ಮನುಷ್ಯರಾಗಿಲ್ಲ. ಮನುಷ್ಯರಂದ್ರ ಮನುಷ್ಯರು ಯಾವಾಗ ಆಗ್ತೇವೆ ಅಂತ ಕೇಳಿದ್ರೆ, ಮನಸ್ಸೊತ್ತು ಎಲ್ಲಿ ತನ ಇಟ್ಕೊಂಡು ನಡೆಯುವುದಿಲ್ಲ ಅಲ್ಲಿ ತನ ಮನುಷ್ಯರಾಗೋದಿಲ್ಲ. ಮನಸ್ಸೊತ್ತು ಇಟ್ಕೊಂಡು ಎಂದ ನಡಿಯಾಕ ಕಲಿತಾನ ಅವತ್ ಅವನೇ ಮನುಷ್ಯ ಅಂತ ತಿಳ್ಕೊ ಅಂತ ಹೇಳಿದ್ರು ಮಾತ್ರು. ಆದ್ರ ಇಂಥ ವಚನಗಳನ್ನ ಕೇಳ್ಬೇಕಾದ್ರ, ಇಂಥ ಅಮೃತವಾಣಿಯನ್ನ ಕೇಳ್ಬೇಕಾದ್ರ ಮನುಷ್ಯನಲ್ಲಿ ಏನ್ ಬೇಕ್ರಿ? ಒಂದ ಮನಿಗೆ ಕೀಲಿಕಾಯಿ ತಗೊಂಡಿರ್ತೀರಿ ನೀವು. ಆ ಕೀಲಿಕಾಯಿಗೆ ಒಂದು ಚಾವಿ ಇರ್ತತಿ. ಲಾಕ್ ಮಾಡಾಕು ಅದ ಚಾವಿ. ಓಪನ್ ಮಾಡಾಕ್ರಿ ಅದ ಚಾವಿ. ಲಾಕ್ ಮಾಡಾಕ್ ಒಂದ್ ಬ್ಯಾರೆ, ಓಪನ್ ಮಾಡಾಕ್ ಒಂದ್ ಬ್ಯಾರೆ ಐತೇನ? ಇಲ್ಲ, ಎರಡಕ್ಕೂ ಅದೇ ಚಾವಿ ಬೇಕಾಗೈತಿ. ಹಂಗ ಕಾಯಿ ಅದು ಕೀಲಿಕಾಯಿ ಹೆಂಗೈತಲ್ಲ ಹಂಗ ಇದು ಒಂದು ಕಾಯಿ ಇದ್ದಂಗೆ ಶರೀರ, ಕಾಯ ವಾಚ ಮನಸ್ಸ. ಈ ಕಾಯದಿಂದ ಈ ಶರೀರದಿಂದ ವಾಚ ಅನ್ನೋದು ಹೆಂಗ ಬರ್ಬೇಕಂದ್ರ ಬಸವಣ್ಣವ್ರು ಹೇಳಿದ್ರ ಏನಂತ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ. ನುಡಿದರ ಮುತ್ತಿನ ಹಾರದಂತಿರಬೇಕು, ಮುನಿದರೆ ಸಲಾಕಿ ಅಂತಿರಬೇಕು. ನುಡಿದರ ಯಾರ ಬಾಯಾಗ ಯಾರ ಮನಸ್ಸಿನ್ಯಾಗ ಆನಂದ ತುಂಬಿರ್ಬೇಕು, ಇಂಥದನ್ನ ನುಡಿ ಅಂತ ಹೇಳಿದ್ರು ಬಸವಣ್ಣವ್ರು. ಆ ಮತ್ತೊಂದು ಕಡೆ ಹೇಳ್ತಾರ, ಹೊಲಿಯ ನಂದರ ಹೊಲಿಯ ನಲ್ಲ, ಹೊಲಸ ತಿಂದವನೇ ಹೊಲಿಯ ಅಲ್ಲೋ ಅಂತ ಕೇಳ್ತಾ ಇದ್ದಾರ. ಆದ್ರ ತುಕಾರಾಮ್ ಹೇಳ್ತಾ ಇದ್ದ ನನ್ನ ಮಾತನ್ನ, ಬಸವಣ್ಣ ಬರದ ವಚನ ಹೊಲಿಯ ನಂದರೆ ಹೊಲಿಯ ನಲ್ಲ, ಹೊಲಸ ತಿಂದವನೇ ಹೊಲಿಯ ಅಂತ ಬಸವಣ್ಣವ್ರು ಬರೆದ್ರು. ಇದು ಸತ್ಯ ಮಾತ ಕರೆ ಬಸವಣ್ಣ, ಅದು ಇನ್ನೊಂದು ಮಾತ ಇತ್ತು, ಅದನ್ನ ಇವತ್ತ ನಿನ್ನ ಆಶೀರ್ವಾದದಿಂದ ನಾನ್ ಹೇಳ್ತೇನೆ ಅಂತ ಹೇಳಿದ ಸಂತ ತುಕಾರಾಮ್. ಅದೇನಂತ, ಹೊಲಿಯ ನಂದರೆ ಹೊಲಿಯ ನಲ್ಲ, ಹೊಲಸ ತಿಂದವನೇ ಹೊಲಿಯ. ಹೊಲಸ ತಿಂದವನೇ ಹೊಲಿಯ ಅಷ್ಟ ಅಲ್ಲ, ಹೊಲಸು ಮಾತಾಡ್ತಾನಲ್ಲ ಅವನಿಗಿಂತ ಹೊಲಿಯ ಇನ್ನೊಬ್ಬಿಲ್ಲ ನೋಡ ಜಗತ್ನ್ಯಾಗ ಅಂತ. ಏನ್ ನಮ್ಮಂತೇಳಿ ಕೆಟ್ಟ ವಾಚ ಹೋಗ್ತದಲ್ಲ, ಇದರಂತ ಹೊಲಸು ಇನ್ನೊಂದಿಲ್ಲ ಅಂತ ಹೇಳಿದ್ರು ಅವ್ರು. ಆ ಈ ಕಾಯಿ ಅನ್ನೋದು ಶರೀರ, ಈ ಕಾಯಿ ಅನ್ನೋದೈತಿ, ಈ ಶರೀರಕ್ಕೂ ಒಂದು ಮನಸ್ಸೈತಿ. ಮನಸ್ಸೈತಿಲ್ರಿ, ಮನಸ್ಸೈತಿ. ಇದು ಇತ್ತಾಗೂ ತಿರುಗಿಸ್ತತಿ, ಇತ್ತಾಗೂ ತಿರುಗಿಸ್ತೈತಿ. ಅದಕ್ಕೆ ಏನಂತಾರ, ನಿನ್ನ ಕೆಟ್ಟಿದ್ದ ಕಡೆ ಲಾಕ್ ಮಾಡ್ಬಿಡು, ಒಳ್ಳೇದ ಕಡೆ ಓಪನ್ ಮಾಡ. ನೀ ಒಳ್ಳೇದ ಕಡೆ ಓಪನ್ ಮಾಡಿದ್ರ, ಕೆಟ್ಟಿದ ಕಡೆ ಲಾಕ್ ಮಾಡಿದ್ರ ಪರಮಾತ್ಮ ಏನಂತಾನ, ನೀ ನನ್ ಹುಡುಕ್ಬೇಡ, ನಿನ್ನ ನಾ ಹುಡುಕ್ತೇನೆ ಅಂತಾನ ಪರಮಾತ್ಮ. ನಿನ್ನನ್ನ ನಾನ್ ಹುಡುಕ್ತೇನೆ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಅದಕ್ಕೆ ನಾವು ನೀವೇನ್ ಮಾಡಿದ್ರೆ ಪರಮಾತ್ಮನ ಸೇವಾ, ರಾಮಕೃಷ್ಣ ಹರಿ ಮಂತ್ರವನ್ನ ಆಲಿಸಿದ್ದಕ್ಕರ ಇದ್ರ ಪರಮಾತ್ಮ ಏನಂತಾನ, ಸದಾ ನಿನ್ನ ಪಾಪವನ್ನ ನಾಸಿ ಮಾಡಿಬಿಡ್ತೀನಿ ಅಂತಾನ ಪರಮಾತ್ಮ. ಹಂಗ ಕುರಿಕಾಯಿ ಮನುಷ್ಯ ಏನಂದ, ನಿನಗೇನಾದ್ರೂ ಬೇಕೇನೋ ಅಂತ ಕೇಳಿದ್ರೆ ಕುರಿಕಾಯಿ ಏನ್ ಹೇಳಿದ, ನನಗೇನು ಬೇಡಪ್ಪ, ಇಂಥ ಸಂತರನ್ನ ಎಷ್ಟ ಜನ್ಮದಾಗ ಹುಟ್ಟಿದ್ರು ಇಂಥವ್ರನ್ನ ನನಗೆ ಭೇಟಿ ಮಾಡ ಅಂತ ಕೇಳಿದ. ನಾವ್ ನೀವು ಕೇಳ್ಬೋದೇನ್ರಿ? ಆ ಈ ಬುದ್ಧಿ ಬರ್ಬೇಕಾದ್ರ ಬಹಳ ಕಠಿಣ ಐತಿ. ಯಾಕಂತಂದ್ರ ಇಲ್ಲಿ ಏನ್ ಹೇಳ್ತಾರಂದ್ರ, ತಾರುಣ್ಯ, ಬಾಲ್ಯಾವಸ್ಥ, ಮುಪ್ಪಾವಸ್ಥ. ಬುದ್ಧಿ ಬರ್ಬೇಕು ಯಾವಾಗ? ತಾರುಣ್ಯ ಅವಸ್ಥೆದೊಳಗ ತಂದೆ ತಾಯಿ ಮಕ್ಕಳಿಗೆ ಬುದ್ಧಿಯನ್ನು ಕಲಿಸ್ಬೇಕಂತ ತಾರುಣ್ಯ ಅವಸ್ಥೆಯೊಳಗ. ಮತ್ತ ಮುಂದ ಬಾಲ್ಯಾವಸ್ಥೆಯೊಳಗ ತಾರುಣ್ಯ, ಈಗ ಯಾವನ್ ಬಂದಾನ ತಂದೆ ತಾಯಿ ಮಾತ ಕೇಳಂಗಾಗ್ಯಾನ, ಅವಾಗ ಕೇಳ್ತಾನೇನ್ರಿ? ಇಲ್ಲ. ಇಲ್ಲಪ್ಪ, ಮುಪ್ಪಾವಸ್ಥಿನೊಳಗ ಬುದ್ಧಿ ಬಂದೈತೆ ಅಂತ ತಿಳ್ಕೋರಿ. ಸಾಯುವಾಗ ಬುದ್ಧಿ ಬಂದ್ರ ಉಪಯೋಗ ಐತೇನಂತ.
ಸಾಯುವಾಗ ಬುದ್ಧಿ ಬಂದ್ರೆ ನಾನು ರಾಮನ ಬೇಕಂತೇನಿ, ಕೃಷ್ಣ ಅನ್ಬೇಕಂತೇನಿ, ನನಗೆ ಯಾಕೆ ಬುದ್ಧಿ ಬರವಲ್ದಂದ್ರ ಅದು ಬರ್ತೈತೇನ್ರಿ ಅಂತ. ಬರೋದಿಲ್ಲ. ಯಾಕ? ನೀನು ಮನೆಗೆ ಬೇಡ ಆಗಿರ್ತೀವಿ, ಮತ್ತ ಪರಮಾತ್ಮ ಹೆಂಗ ಬೇಕಾಕಿಪ? ಹ ಅದಕ್ಕೆ ಏನಂತಾನ, ಕೈ ಕಚ್ಚಿ ಬಾಯಿ ಇಚ್ಛೆಯಲ್ಲಿದ್ದರೆ ಮೆಚ್ಚುವನು ಸರ್ವಜ್ಞ. ಸರ್ವಜ್ಞ ಮೂರ್ತಿ ಹೇಳ್ತಾರೆ ಇದನ್ನ. ಆ ಕೈ ಇದು ಕಚ್ಚಿ ಬಾಯಿ ಇಚ್ಛೆಯಲ್ಲಿದ್ದರೆ ಮೆಚ್ಚುವನು ಸರ್ವಜ್ಞ. ನಾವೇನ್ ಮಾತಾಡ್ತೇವೆ ಅನ್ನೋದು ಅದು ಜನಕ್ಕೆ ಗೊತ್ತಾಗೋದು ಬೇಡ, ಅದು ಮೊದಲು ನಿಮಗೂ ಗೊತ್ತಾಗಬೇಕಂತ ಹೇಳ್ತಾರೆ ಜ್ಞಾನೇಶ್ವರ ಮೌಲ್ಯ. ಅದು ನಿಮಗ ಗೊತ್ತಾಗಬೇಕಂತ ಹೇಳ್ತಾ ಇದ್ದಾರೆ. ಹಿಂಗ ಏನಾತ್ರಿ ಅಂದ್ರ, ಈ ರಾಮನಾಮವನ್ನ ಈ ವಾಲ್ಮೀಕಿ ಅವ್ರು ಹೇಳಿದ್ರು ಸಂತರು. ವಾಲ್ಮೀಕಿ ಎಷ್ಟು ಬರ್ದ ಅಂದ್ರೆ ಶತಕೋಟಿಯನ್ನ ಬರ್ದ. ಶತಕೋಟಿಯನ್ನ, ಶತಕೋಟಿ ಅಂದ್ರೆ ಒಂದು ನೂರು ಕೋಟಿಯನ್ನ ಬರ್ದ. ಈ ನೂರು ಕೋಟಿ ಒಳಗ ಎಷ್ಟು ಶ್ಲೋಕವನ್ನ ಮೂವತ್ ಮೂವತ್ತ ಮೂರು ಕೋಟಿ ಮೂರು ಲಕ್ಷ ಮೂವತ್ ಮೂರು ಸಾವಿರದ ಮೂರು ನೂರ ಮೂವತ್ತ್ ಮೂರು ಪಾತಾಳ ಲೋಕಕ್ಕೆ ಕಳಿಸಿದ ಶಂಕರ ಪರಮಾತ್ಮ. ಇದನ್ನ ಮುಗುಡು ಮಾಡಿದ ಶಂಕರ ಪರಮಾತ್ಮ. ಇಷ್ಟೇ ಸಂಖ್ಯೆಯನ್ನು ಎಲ್ಲಿಟ್ಟ? ದೇವಲೋಕಕ್ಕೆ ಕೊಟ್ಟ. ಮೂವತ್ಮೂರು ಕೋಟಿ ಮೂವತ್ಮೂರು ಲಕ್ಷ ಮೂವತ್ಮೂರು ಸಾವಿರದ ಮೂರು ನೂರ ಮೂವತ್ತ್ ಮೂರು ಸಂಖ್ಯೆಗಳನ್ನ ದೇವಲೋಕಕ್ಕೆ ಕೊಟ್ಟ. ಇಷ್ಟ ಸಂಖ್ಯೆಯನ್ನ ಈ ಮೃತ ಲೋಕದ ಮ್ಯಾಗ ಇಟ್ಟ ಪರಮಾತ್ಮ. ಯಾರು? ಶಂಕರ ಪರಮಾತ್ಮ ಇಟ್ಟ. ಮುಂದೆಷ್ಟು ಉಳಿದ್ರಿ ಅಕ್ಷರ? ಎರಡ ಅಕ್ಷರ ಉಳಿದು, ಎರಡ ಅಕ್ಷರ. ಈ ಎರಡ ಅಕ್ಷರನ್ನ ಒಂದು ಲೋಕಕ್ಕೆ ಹಾಕಾಕ್ ಬರ್ತೈತಿ, ಏನ್ ಎರಡು ಲೋಕಕ್ಕೆ ಹಾಕ ಬರ, ಮೂರು ಲೋಕಕ್ಕೆ ಬರ್ತೈತಿ ಏನ್? ಬರಾಕ್ ಹಂಚಾಕ್ ಬರೋದಿಲ್ಲಲ್ಲ. ಅವಾಗ ಏನ್ ಮಾಡಿದ ಶಂಕರ ಪರಮಾತ್ಮ? ರಾಮ್ ಅನ್ನೋ ಅಕ್ಷರ ರೀ ಉಳಿದಿದ್ದು ಎರಡು ಅಕ್ಷರ, ರಾಮ್ ಅನ್ನೋ ಅಕ್ಷರ. ಇವೆರಡು ರಾಮ್ ಅನ್ನೋ ಅಕ್ಷರ ಏನ್ ಮಾಡಿದ ಅಂದ್ರ ತನ್ನೊಳಗ ಧನ ಮಾಡ್ಕೊಂಡ ಶಂಕರ ಪರಮಾತ್ಮ. ರಾಮ ಅಂದ. ರಾಮ ಅನ್ಬೇಕ್ರಿ, ಹೆಂಗ ಅನ್ಬೇಕ್ರಿ ರಾಮ ಅಂತೇಳಿ? ಕಂಠದಿಂದ ರಾಮ ಅಲ್ಲ, ಹೃದಯದಿಂದ ರಾಮ ಅಲ್ಲ, ನಿನ್ನ ಹೊಟ್ಟಿ ಒಳಗಿಂದ ರಾಮ ಅಂತ ಬರ್ಬೇಕಂತ. ರಾಮನಂದರ ರೋಮ ರೋಮಗಳ ಎದ್ ನಿಲ್ಬೇಕಂತ್ರಿ. ಹನುಮಂತ ಅಂದಲ್ಲ, ರಾಮನಂದರ ರೋಮ ರೋಮಗಳೆಲ್ಲ ಎದ್ದು ನಿಲ್ಬೇಕಂತ. ಹಂಗ ತುಕಾರಾಮ್ಗೆ ಏನಂದ್ರು? ತುಕಾರಾಮನ ಬಾಯಾಗ ರಾಮ ಯಾರ? ರಾಮ ಭಟ್ಟ ನಾಲ್ಗಿ ಒಳಗ ಮುಳು ಚುಚ್ಚಿದ. ರಾಮ ಅಂತ ಏನು, ಇಟ್ಟಲ ಅಂತ ಏನು ಅನ್ನುವಂತ ನಾಲ್ಗಿ ಒಳಗ ಮುಳು ಚುಚ್ಚಿದ. ಏನಂದಾರಿ ಯಾವಾಗವ? ಯಪ್ಪ, ಹುಟ್ಟಿಸಿದವನ ನೀನು ಚುಚ್ಚಾಕಂದ ಚುಚ್ಚಾಕತ್ತಾನಂದಾಗ ನಾಯಾಕ ಬ್ಯಾಡನ್ನಾಕ ನಾಯಾರಂದಾರಿ ತುಕಾರಾಮ್. ಏನು ಉರುಟಿ ಮಾತಾಡ್ಲಿಲ್ಲ. ಅವಾಗ ಬಂದ ಆ ನಾಲ್ಗಿ ಮ್ಯಾ ಒಳಗೆ ಮುಳ್ಳೇನು ಚುಚ್ಚಿದಾರಿ, ಇಟ್ಟಲ ಇಟ್ಟಲ ಅಂತ ಬಾಯಿ ಅಂತಿತ್ತು ತುಕಾರಾಮಂದ, ವಿಠಲ ವಿಠಲ ಅಂತ ಬಾಯಿ ಅಂತಿತ್ತು. ಅವನೊಳಗಿನ ಅವನ ಮೈ ಒಳಗೆ ಎಷ್ಟು ಕೂದಲಿದ್ವಲ್ಲ, ರೋಮಗಳಿದ್ವಲ್ಲ, ಆ ವಿಠಲ ವಿಠಲ ಅನ್ನಕತ್ತು ಅಂತ. ಅವನ್ ನಾಲ್ಗಿ ನಾಲ್ಗೆ ಯಾವಾಗ ಬಂದಾತು, ಮೈ ಮ್ಯಾಗಿನ ರೋಮಗಳ ವಿಠಲ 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 ಅನ್ನಕತ್ತು ಅಂತ. ಅವಾಗೇನ ರಾಮ ಭಟ್ಟ ಅವನ್ನ ನಾಲ್ಗಿ ಮ್ಯಾಗ ಮುಳ್ಳು ಚುಚ್ಚಿದ್ನಲ್ಲ, ಹಿರಿದಾರ ಇದನ್ನ. ಆ ಮುಳ್ಳನ್ನು ಹಿರಿದ್ ಹೇಳಿದ, ನೀನು ಎಂತ ಮೂರ್ತಿ ಅಂದ್ರ ನೀ ಮಂಗಲ ಮೂರ್ತಿ, ನೀ ಬ್ರಹ್ಮ ಮೂರ್ತಿ ಅದಿ. ಬ್ರಹ್ಮ ಮೂರ್ತಿ ಇನ್ನೂ ಕಡಿಮೆ ಆದಿತ್ತ, ಅದಕ್ಕಿಂತ ನೀ ಹೆಚ್ಚಿಗೆ ಅದಿ ನೋಡು ಅಂದ. ಆ ರಾಮ ಭಟ್ಟ ಹೇಳಿದಾರಿ, ಬ್ರಾಹ್ಮಣರವ ಯಾಕಂತ ಕೇಳಿದ. ತುಕಾರಾಮನ ಒಂದು ಮಾತು ಕೇಳಿದ್ರು, ತುಕಾರಾಮ ನಿನ್ನ ಬಾಯಾಗ ನಾಲ್ಗಿ ಮ್ಯಾಗ ಮುಳ್ಳು ಚುಚ್ಚಿದ, ಅವಾಗ ಒಂದ್ ಏನು ಹೇಳಿಲ್ಲಲ್ಲ ನೀ ಅಂತ ಕೇಳಿದ. ಒಬ್ಬ ಮನುಷ್ಯ ಬಂದು ಕೇಳಿದ, ತುಕಾರಾಮ್ ಹೇಳಿದನಂತ, ಯಪ್ಪ ನಂದು ನಾಲ್ಗೆ ಎಷ್ಟ ವಿಠಲ್ ವಿಠಲ್ ಅಂತಿತ್ತು, ನನಗೇನು ವೈರತ್ ಮಾಡಿನಲ್ಲ, ಅವನ್ ನಾಲ್ಗಿ ಮ್ಯಾಗ ಮುಳ್ಳು ಚುಚ್ಚಿನಲ್ಲ, ನನ್ನ ಮೈಯಾಗಿನ ಕೂದ್ಲು ಒಮ್ಮೆ ಇಟ್ಟಲ್ ಇಟ್ಟಲ್ ಅಂದಿದ್ದಿಲ್ಲ, ಅವ ಇಟ್ಟಲ್ ಇಟ್ಟಲ್ ಅನಿಸಿದ, ಅವ ಎರಡನೇ ದೇವ್ರ ನೋಡ್ ನನಗ ಅಂದ ತುಕಾರಾಮ್. ಅನ್ಬೋದೇನ್ರಿ? ಒಂದ್ ಮಾತು ಹೇಳಿದ್ರೆ ಸಹಿಸ್ಕೊ ಕಿಮ್ಮತ್ತಿಲ್ಲ ನಮ್ಮಲ್ಲಿ. ಆ ಒಂದ್ ಮಾತು ಹೇಳಿದ್ರೆ ಅವಾಗ ಯಾವಾಗ ಅಂದ್ ಮುಡ್ಸೇನೋ ಅಂತೇವಿ ನಾವು, ಹೌದಿಲ್ಲ? ಆ ಅದಕ್ಕೇನಂತಾರ, ಕಾಮ ಯಶ ಕ್ರೋಧ ಯಶ ರಜ ಗುಣ ಸಮದ್ಭವ ಮಾಸನು ಮಾಪಾತ್ಮ ಇದ್ದೆ ನಮಿ ವೈರಿನಂ. ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ಕಲಿದ್ ಬೇಕಾಗಿಲ್ಲ. ಇಲ್ಲೇನ್ ಹೇಳ್ತಾರ, ಮನುಷ್ಯ ವಿನಯವಂತನಾಗು. ಆ ನೀ ಹೊಳ್ಳಿ ಮಾತಾಡವನಾಗ್ಬೇಡ. ನೀ ಹೊಳ್ಳಿ ಮಾತಾಡಿದ್ರೆ ಏನಾಗ್ತತಿ, ನಿನ್ನ ಒಳಗಿನ ಪುಣ್ಯ ಅವ್ರಿಗೆ ಹೋಗ್ತತಿ, ಅವ್ರ ಪಾಪ ನಿನಗ್ ಬರ್ತೈತಿ ಅಂತಾರ ಅವ್ರು. ಅವ್ರ ಪಾಪ ನಿನಗ್ ಬರ್ತದ. ಆ ಕಬೀರದಾಸ ಕಮಲದಾಸ ಹಿಂಗ ಗೋದಾವರಿ ಒಳಗ ಕಂಬಳಿ ಹಾಸಿ ಬಿಟ್ರ ಆ ಕಂಬಳಿ ಮ್ಯಾಗಿಂದ ಆಚೆ ಕಡೆ ದಂಡ್ ಹೋಗ್ತಿದ್ರು. ಎಷ್ಟು ಪುಣ್ಯ ಮಾಡಿರ್ಬೇಕು ಹೇಳ್ರಿ. ಕಂಬಳಿ ಹಾಸಿ ಬಿಟ್ರ ಅದ್ರ ಮ್ಯಾಗ ಕುಂತ್ರ ಆಚೆ ಕಡೆ ಹೋದ್ ಬಿಡ್ತಿತ್ತು. ಅವಾಗ ಏನಾಗಿತ್ರಿ ಅಂದ್ರ ಕಬೀರದಾಸ ಒಂದು ಸ್ವಲ್ಪ ಇಂತ ಕಂಬಳಿ ಚು ಚುಂಗ ತೋದಿತ್ತಂತ್ರಿ, ಚುಂಗ. ಅವಾಗ ನಾ ಏನ್ ಪಾಪ ಮಾಡೇನ್ಪ ಕಮಲದಾಸ, ಮತ್ ಇದು ಯಾಕೆ ಕಂಬಳಿ ಚುಂಗ ತೊಯಾಕತ್ತತಿ ಅಂದ. ಅವಾಗ ಇವೇನಂದ ಕಮಲದಾಸ, ಕಬೀರದಾಸ ನಾ ಹೇಳ್ದಂಗ ನೀ ಮಾಡಿದ್ರೆ ನಿನ್ ಪಾಪ ಎಲ್ಲ ಹೋಗ್ತೈತಿ ನೋಡಂದಾರಿ. ಇವಾಗ ಹಂಗಾರ ಏನ್ ಹೇಳ್ತಿ ಹೇಳಪ್ಪ. ಅವಾಗ ಹೇಳಿದಾರೆ ಇವ, ಈ ಊರೊಳಗೊಬ್ಬ ವೇಷಿ ಅದಾಳ, ಆ ವೇಷಿ ಕೈ ಹಿಡ್ಕೊ ಹೋಗಿ, ಆ ವೇಷಿ ಕೈ ಹಿಡ್ಕೊಂಡು ಆ ಊರಾಗ ಒಂದ್ ರೌಂಡ್ ಹೊಡೆದ್ ಬಾ, ನಿನ್ನ ಕಂಬಳಿ ಎಲ್ಲ ಒಣಗ್ತತ್ ನೋಡು ಅಂದ ಇವ. ಅಲ್ಲೋ ಹೋಗಿ ಹೋಗಿ ನೀನು ಅವರೆಲ್ಲ ಇವರೆಲ್ಲ ವೇಷಿ ಕೈ ಹಿಡ್ಕೊಂಡು ರೌಂಡ್ ಹಾದ್ ಬಾ ಅಂತಿ ಯಾಕಂತ ಕೇಳಿದ. ನಿನಗ ಈಗ ಹೇಳ್ತಿದ್ದೆ ಅದ್ ಹೇಳುದು ಬೇಡ, ನೀ ಪ್ರಥಮವಾಗಿ ಊರ ರೌಂಡ್ ಹಾದ್ ಬಾ ಅಂದಾರಿ. ನೀವು ಹೋದಾರಿ ಆ ವೇಷಿ ಅಂತೇಳಿ, ತಾಯಿ ನನ್ನ ನಿನ್ನ ಕೈ ಹಿಡ್ಕೊಂಡ ಒಂದ್ ರೌಂಡ್ ಹಾದ್ ಬರ್ಬೇಕಂತ ನನ್ ಇಚ್ಛ ಆಗೈತಿ, ಮತ್ತೊಂದೇನಿಲ್ಲ, ನಾವು ನೋಡಿದ್ರ ಪರಮಾರ್ಥದೊಳಗೆ ಇರುವಂತವ್ರು ಅಂತಂದಾರಿ. ನಿನ್ನಂತ ಅವನ ಕೈ ಹಿಡಿಬೇಕಾದ್ರೆ ಅದು ನಾನು ಏನೋ ಪುಣ್ಯ ಮಾಡಿರ್ಬೇಕಂದ್ರೆ ಆಕಿ ವೇಷಿ ಮತ್ ಏನೋ ನಾನು ಪುಣ್ಯ ಮಾಡಿರ್ಬೇಕ, ಆಗಲ್ಲ ನಡ್ರಿ ಅಂತೇಳಿ ಕೈ ಹಿಡ್ಕೊಂಡ ಒಂದ್ ರೌಂಡ್ ಬಂದಾರಿ. ಎಲ್ಲಾ ಕಟ್ಟಿ ಮ್ಯಾಗಿನ ಮಂದಿ ಇರ್ತತಲ್ರಿ ಊರಾಗ, ಮತ್ ಕಟ್ಟಿ ಇವು ಎಲ್ಲೆಲ್ಲಿ ಏನ್ ಇರ್ತಾವಲ್ಲ ಇಂತಲ್ಲಿ ಕುಂತ ಜನ ಎಂತಾವ್ ನೋಡು ಇವ್ ಕಬೀರ್ದಾಸ ಹೋಗಿ ಹೋಗಿ ವೇಷಕ್ಕ ಹಿಡ್ಕೊಂಡ್ ಅಡ್ಡಾಡಕತ್ತಾನ ಎಂತಾವ್ ಅಂತ ಎಲ್ಲಾರು ಬೇಯಾಕತ್ತಾರ್ರಿ ಇವ್ ಕಬೀರ್ದಾಸ. ಏನಾತ್ರಿ ಬೇಯುವಾಗ? ಸಾಬೂನಾಚ ವಾಡಿ ನಿಂದಕಾಚ ತೋಡಿ. ಆ ಅವ್ರ ಪುಣ್ಯ ಎಲ್ಲ ಇವಾಗ ಬಂತ, ಇವನ್ ಇವನಲ್ಲಿರುವಂತ ಪಾಪ ಅವ್ರಿಗೆ ಹೋತು. ಇವ್ ಹಿಡ್ದ ತಾಯಿ ನಮಸ್ಕಾರ ಅಂತ ಹೋದಾರಿ. ಹೋದ ಕಮಲದಾಸ್ ಹೇಳಿದ ಏನಂತ, ಕಬೀರದಾಸರ ನೀವು ಬಂದ್ರಿ ಕಂಬಳಿಗೆ ನೋಡ್ರಿ ಅಂತಂದ. ಆ ಕಂಬಳಿ ನೀರಾಗ ಎದ್ದಿದ್ರಿ ಎಲ್ಲಿ ಚುಂಗು ಇಲ್ಲ ಏನಿಲ್ಲ, ಒಣಗಿ ಬಿಟ್ಟಿತ್ರಿ. ನೀರಾಗಿಟ್ರಿ ಒಣಗಿ ನಿಂತಿತ್ತು. ಯಾಕೆ ಹೆಂಗಾತಂತ ಕೇಳಿದಾರಿ ಕಬೀರದಾಸ. ಇಷ್ಟು ನಿನಗ್ ಗೊತ್ತಾಗ್ಲಿಲ್ಲೇನೋ ಕಬೀರದಾಸ ಅಂದಾರಿ ಕಮಿಲ್ದಾಸ, ನೀನು ಗುರುಗಳದಿ, ನಾ ಶಿಷ್ಯನದನಿ, ನಿನಗಿಷ್ಟು ಗೊತ್ತಾಗ್ಲಿಲ್ಲ ಏನಂದ. ಅದಕ್ಕೆ ಶಿಷ್ಯನಿದ್ರೆ ಎಂತವನೇ ಇರ್ಬೇಕಂದ್ರ ಗುರುಗೆ ಮೆಚ್ಚುವಂತ ಶಿಷ್ಯನಿರ್ಬೇಕಂತ. ಹರ ಮುನಿದರು ಗುರು ಕಾಯುವನು, ಗುರು ಕೈ ಬಿಟ್ರೆ ಮತ್ತಾರು ಕಾಯೋರದಾರ ಭೂಮಿ ಮ್ಯಾಲ? ಯಾರು ಕಾಯವರಿಲ್ಲ. ಆ ಹರ ಮುನಿದರು ಗುರು ಕಾಯುವನು, ಗುರು ಕೈ ಬಿಟ್ರೆ ಮತ್ತಾರು ಕಾಯ್ತಾರ ಅಂದ್ರ ಗುರು ಮಂತ್ರ ಏನೈತಲ್ಲ ನೀನು ವೈಕುಂಠಕ್ಕೆ ಓದಿಸ್ತೈತಿ ಅಂತ ಹೇಳಿದ್ರು. ವೈಕುಂಠ ತನ ಓದಿಸ್ತೈತಿ, ಅಷ್ಟು ತಾಕತ್ ಎದುರಾಗೈತಿ ಗುರು ಮಂತ್ರದಾಗೈತಂತ. ಹ ಯಾವಾಗ ಈ ಕಂಬಳಿಯನ್ನ ನೀರಾಗಿದ್ದು ಒಣಗಿತ್ತು ಅವಾಗ ಹೇಳಿದ ಕಬೀರದಾಸಗ, ಕಮಲದಾಸ್ ಹೇಳಿದ, ಕಬೀರ ಗುರುವೇ ನನ್ನ ತಂದೆ ಸ್ವರೂಪ, ನನ್ನ ತಂದಿನಿ ಅದಿ, ನನಗ ಗುರುನೇ ಅದಿ ನೀ ಕರೆ, ಯಾಕಿದೇನಾತ ಕಂಬಳಿ ಯಾಕೆ ಒಣಗ್ತಂದ್ರ ನೀ ಹಿಂಗಾದ ಒಂದ್ ರೌಂಡ್ ಬಂದಿ ಅಲ್ಲಿ ಊರಾಗ ಕಟ್ಟಿ ಕುಂತ ಮಂದಿ ಎಲ್ಲ ಏನಂದ್ರು ನಿನಗ ಬೇದ್ರು, ಎಷ್ಟೋ ಜನ ಬೇದ್ರು, ಎಂತ ಇವ ಅಂತೇಳಿ ಬೇದ್ರು. ಅವ್ರು ನಿನ್ನಲ್ಲಿ ಇರುವಂತ ಚುಂಗಿನೊಳಗೆ ಪಾಪ ಅವ್ರಿಗೆ ಹೋತು, ಅವ್ರ ಪುಣ್ಯ ನಿನಗ್ ಬಂತು, ಅದಕ್ಕೆ ಕಂಬಳಿ ಒಣಗ್ತು ನೋಡು ಅಂದಾರಿ. ಅದಕ್ಕೆ ಎಂತ ಜನ ಐತ್ರಿ ಅಂದ್ರ ನಿಂದನೆ ಮಾತಾಡಕ ಬಹಳ ಮಿಗಿಲಾದ ಜನ ಇರ್ತೈತಿ ಈಗ, ಆ ಭಾರಿ ಜನ ಇರ್ತೈತಿ. ಅದಕ್ಕೆ ಇಲ್ಲಿ ಏನಂತಾರಂದ್ರ ಸಂತ ಶರಣರಿಗೆ ಏನೇನೋ ಕಾಡ್ತಿರ್ತಾರೆ ಜನ. ಎಂತವ್ರು ಕಾಡ್ತಾರ್ರಿ? ಸಂತ ಶರಣ ಪುಣ್ಯಾತ್ಮರಿಗೇನ ಕಾಡ್ತಿರ್ತಾರ. ಅವ್ರಿಗೆ ಯಾಕೆ ಕಾಡ್ತಾರ್ರಿ? ರಾಮಗ ಯಾಕೆ ಕಾಡಿದ್ರ ಹಂಗಾರ? ಅಕಲಾಂಡ ಕೋಟಿ ಬ್ರಹ್ಮಾಂಡನಾಕ ರಾಮ ಅವತಾರ ತಗೊಂಡು ಬಂದಿದ್ದಿ ಭೂಮಿ ಮೇಲೆ, ಇಂಥವ್ನನ್ನ ಕಾಡಿದ್ರು, ಪಾಂಡವರನ್ನ ಕಾಡಿದ್ರು, ಧರ್ಮವನ್ನು ಉಳಿಸ್ಬೇಕನ್ನುವಂಥವ್ರನ್ನ ಕಾಡಿದ್ರು. ಇಂಥ ಕಾಡ್ಕೊಂತ ಹೋದ್ರು ಕರೆ, ಆದ್ರ ಅವ್ರು ಹೊಳ್ಳಿ ಉರುಟ ಒಂದ್ ಮಾತಾಡ್ಲಿಲ್ಲ. ಯಾಕೆ ಮಾತಾಡ್ಲಿಲ್ಲ ಅಂತೀರಿ?
ಸಾತ್ವಿಕ ಭಕ್ತಿ ಅಂದ್ರೆ ಹೊಳ್ಳಿ ಮಾತಾಡಿದ್ರೆ ಶಬ್ದ ಹೋತು. ಅದಕ್ಕೆ ಹೊಳ್ಳಿ ಮಾತಾಡ್ಲಿಲ್ಲ ಅವರು, ಹೊಡೆದ್ರು ಹೊಡೆಸ್ಕೊಂಡ್ರು, ಬಡದ್ರು ಬಡಸ್ಕೊಂಡ್ರು ಇಂಥವ್ರು. ಆ ಯಾಕ್ರಿ ಅಂತ ಕೇಳಿದ್ರ, ಎರಡು ಮಾವಿನ ಗಿಡ ಹಚ್ಚಿರ್ತೀರಿ ನೀವು, ಎರಡು ಮಾವಿನ ಗಿಡ ಹಚ್ಚಿ ಬೆಳೆಸಿರ್ತೀರಿ. ಒಂದು ಗಿಡ ಅದೇನಾಗಿರ್ತೈತ್ರಿ ಅಂದ್ರ ಹೂವಾಗಿ ಕಾಯಾಗಿ ಹಣ್ಣಾಗಿರ್ತೈತಿ, ಒಂದು ಗಿಡ ಖಾಲಿ ಇರ್ತೈತಿ. ಏನ್ರಿ ಕಲ್ಲಿನ ಹೊಡತಿ ಎದಕ್ ಬೀಳ್ತೈತಿ ಅಂತೀರಿ ಹಂಗಾರ? ಕಾಯಾಗಿದ್ದ ಗಿಡಕ್ ಬೀಳ್ತೈತಿ, ಏನ್ ಖಾಲಿ ಇದ್ದ ಗಿಡಕ್ ಬೀಳ್ತೈತ್ರಿ? ಹ? ಕಾಯಾಗಿದ್ದ ಗಿಡಕ್ಕ ಹೊಡಿತಾರ ಎಲ್ಲಾರು ಕಲ್ಲು, ಯಾಕೆ? ಅದೇನ್ ಪಾಪ ಮಾಡೈತಿ ಅಂತ ಅದಕ್ಕೆ ಯಾಕೆ ಹೊಡಿತೀರಿ? ಹ? ಖಾಲಿ ಗಿಡಕ್ ಹೊಡೆಯೋದಿಲ್ಲ ಮನುಷ್ಯರ, ಕಾಯಾಗಿದ್ದ ಗಿಡಕ್ಕ ಹೊಡಿತಾರ. ಅದಕ್ಕೆ ಯಾರಲ್ಲಿ ಪುಣ್ಯ ಇರ್ತತೋ ಅವ್ರಿಗೆ ಜನ ಕಾಡ್ತಿರ್ತಾರ ಅಂತ, ಅವ್ರಿಗೆ ಕಾಡ್ತಿರ್ತಾರ. ಎಂದಿಲ್ಲೊಂದು ದಿನ ಹೊಲದ ಮಾಲಕ್ ಏನ್ ಮಾಡ್ತಾನ್ರಿ ಅಂದ್ರ, ಆ ಕಾಯಾಗಿದ್ದ ಗಿಡ ಕೀಳಿಸ್ಬೇಕಂತ ಆಕರ್ಷಣೆ ಮಾಡ್ತಾನ ನೋಡೋಣಂತಿ. ಎಲ್ಲಾ ಜನ ಏನಂತಾರ, ಏನು ಅದು ಕಾಯಿ ಹೂವು ಹಣ್ಣಾಗಿ ಎಷ್ಟೋ ಜನಕ್ಕೆ ತೃಪ್ತಿ ಮಾಡೈತಿ, ಅದಕ್ಕೆ ಅರಿವಿಲ್ಲದ ಗಿಡ ಇದು ಖಾಲಿ ನಿಂತತ್ ನೋಡಿದೇನೆ ಕಿತ್ತು ಹೋಗಿ ಅಂತ. ಹ್ಮ್ ಖಾಲಿ ಗಿಡ ಅಂದ್ರೆ ಯಾರ್ರಿ? ಖಾಲಿ ಗಿಡ ಯಾರು, ಹಣ್ಣಾಗಿದ್ದ ಗಿಡ ಯಾರಂತ ಕೇಳಿದ್ರ ಏನ್ ಹೇಳ್ತಾರ ಸಂತರು? ಯಾರಲ್ಲಿ ಪುಣ್ಯ ಪ್ರಭಾವ ಅದನೋ ಇದು ಹಣ್ಣಾಗಿದ ಗಿಡ. ಆ ಯಾರಲ್ಲಿ ಪುಣ್ಯ ಪ್ರಭಾವ ಇಲ್ಲೋ, ಸಂತ್ರ ಅನ್ನೋದಿಲ್ಲೋ, ದಾನ ಧರ್ಮವನ್ನ ಇದಿಲ್ಲೋ, ಇದು ಒಂದು ಖಾಲಿ ಗಿಡ ಅಂತಾರ. ಈ ಖಾಲಿ ಗಿಡ ಹೆಂಗ ತೆಗಿತಾರ ಅಂತ ಕೇಳಿದ್ರ ಪರಮಾತ್ಮ ಅಂತಾನ, ಪರಿತ್ರ ನಾಯ ಸಾಧು ನಾಮ್ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮೇ ಯುಗೆ ಯುಗೆ ಅಂತಾನ ಪರಮಾತ್ಮ. ಇಂಥವ್ರನ್ನ ಹೆಂಗ ತೆಗಿತೇನೆ ಅಂತ ಕೇಳಿದ್ರ, ಭೂಮಿ ಒಳಗ ಆ ಗಿಡವನ್ನ ಖಾಲಿ ಗಿಡ ಕೊರೆಸಿ ಜಿ ಸಿ ಪಿಲಿಂದ್ರ ಅದರ ಬೇರ ಸಮೇತ ಮಾತ್ರ ಕಿತ್ತೋಗಿತಾನ, ಬೇರ ಸಮೇತ ಕಿತ್ತೋಗಿತಾನ ಆ ಖಾಲಿ ಗಿಡ. ಏನ್ರಿ ಹಂಗ ಯಾರ ಬಾಯಿ ಒಳಗ ನಾಮ ಸ್ಮರಣೆ ಇಲ್ಲೋ ಇಂಥವ್ರನ್ನ, ಎಷ್ಟ ಪಾಪಿ ಮನುಷ್ಯ ಅದಾನ ಇಂಥವ್ರನ್ನ ನಾನು ತೆಗೆದು ಧರ್ಮವನ್ನ ಸಂಸ್ಥಾಪನೆ ಮಾಡಿ ಧರ್ಮ ಉಳಿಸ್ತೇನೆ. ಧರ್ಮ ಉಳಿಸಿದ ಸಲುವಾಗಿ ನಾ ಎಂತ ಅವತಾರ ತಗೊಂಡು ಬರ್ತೇನೆ ಅಂತ ಕೇಳಿದ್ರ ಏನ್ ಹೇಳ್ತಾನ್ರಿ ಪರಮಾತ್ಮ? ನಾ ಮನುಷ್ಯ ಅವತಾರ ತಗೊಂಡ್ ಬರ್ತೇನಿ. ಆ ಮನುಷ್ಯ ಅವತಾರ ತಗೊಂಡು ಬಂದು ನಾ ಏನ್ ಮಾಡ್ತೇನೆ ಅಂದ್ರೆ ಈ ಧರ್ಮವನ್ನ ನಾ ಉಳಿಸಿ ತೀರಿಸ್ತೇನೆ ಅಂತ ಪರಮಾತ್ಮ ಕಲಾಂಡ ಕೋಟಿ ಬ್ರಹ್ಮಣ ನಾಯಕ. ಆ ಏನ್ ಹೇಳ್ತಾನ್ರಿ ಅಂತ ಕೇಳಿದ್ರ, ರಾಜ್ಯದೊಳಗೆ ಎಂತೆಂತ ಮಹಾರಾಜರಾಗಿ ಹೋದ್ರು. ಆ ಈಗ ರಾಜಕೀಯ ಒಳಗೂ ನಡ್ದೈತಿ, ಎಂತವ್ರದಾರ? ಮೋದಿನ ಯಾಕೆ ಬಂದ ಆ ಕುರ್ಚಕ್ಕೆ ಕುಂತಾರಿ? ಮೋದಿನ ಬಂದು ಆ ಕುರ್ಚಕ್ಕೆ ಯಾಕೆ ಕುಂತ?
ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳಿದ, ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ ಭವತಿ ಭಾರತ್ ಅಭಿಷ್ಟಾನ್ಮ ಧರ್ಮಸ್ಯ ತದಾತ್ಮ ನಂ ತ್ರಜಾಮ್ಯಹಂ. ಮೋದಿನ ಯಾಕೆ ಬಂದು ಕುಂತ ಅಂದ್ರ ಪರಮಾತ್ಮ ಏನ್ ಹೇಳ್ತಾನ, ನಾನು ಇಂತಾರ ಅವತಾರವನ್ನ ತಾಳಿ ಇಂಥ ಜನ್ಮಕ್ಕೆ ಬಂದು ಯಾವ ದೃಷ್ಟ ಅನ್ನುವಂಥದ್ದೈತೆಲ್ಲ ಅದನ್ನ ತೆಗೆದು ಹಾಕ್ತೀನಿ ಅಂತ ಪರಮಾತ್ಮ ಹೇಳಿದ ಮಾತಿಗೆ ಮೋದಿ ಬಂದು ಕುಂತ ಎಲ್ಲೇ ರಾಜ್ಯದ ಕುರ್ಚಿದ ಮೇಲೆ, ನಮ್ಮ ಭಾರತದ ಕುರ್ಚಿದ ಮೇಲೆ ಕುಂತ. ಏನ್ ಮಾಡಿದಾರೆ ಇವತ್ತ ಪಾಕಿಸ್ತಾನದವರು ನಮ್ಮ ಭಾರತ ದೇಶಕ್ಕೆ ಎಷ್ಟು ಅಟ್ಯಾಕ್ ಮಾಡಿದ್ರು ಕೂಡ ಏನಂತಾನ ಅವ ಹೇಳುದಿಲ್ಲ, ಹೇಳುಕೊಡ್ದನ ಆ ಕೆಲಸ ಮುಗಿಸಿರ್ತಾನ ಮೋದಿ. ಏನ್ ಮುಗಿಸಿರ್ತಾನ? ಇಲ್ಲ. ಮೋದಿ ಏನ್ ಸಾರ್ತಾನ ನಮ್ಮ ಭಾರತದೊಳಗ ನಡಿತೈತಿ, ಹೌದಿಲ್ರಿ? ಪರಮಾತ್ಮ ಏನ್ ಸಾರ್ತಾನ ಅದು ಜಗತ್ನ್ಯಾಗ ನಡಿತೈತಿ. ಮೋದಿ ನಂಬರ್ ತಗೋಬೇಕಾದ್ರ ಒಬ್ಬ M L A M P number ತಗೊಂಡಾಗ ಮೋದಿ ನಂಬರ್ ಸಿಗ್ತೈತಿ. ನಮ್ ಇಟಲ್ ಹಂಗೇನಿಲ್ಲ, ರಾಮ ಅಂದ್ರ ಡೈರೆಕ್ಟ್ ಫೋನ್ ಹೋಗ್ತೈತಿ ಅಂತ. ಇಂಥ ಅನುಭವ ಪರಮಾತ್ಮ ಹೇಳ್ಕೊಂಡು ಬರ್ತಾರ. ಅದಕ್ಕೆ ನಮ್ಮ ನಿಮ್ಮ ಏನೋ ಯಥಾಮತಿ ಪ್ರಕಾರವಾಗಿ ಪರಮಾತ್ಮನ ಸೇವೆದೊಳಗ ಇನ್ನೂ ನಾ ಗ್ರಂಥಿನೊಳಗ ಹೋಗಿಲ್ಲ. ಗ್ರಂಥಿನೊಳಗ ಹೋದ್ರ ಹೊಳ್ಳಿ ಬರೋದು ಕಷ್ಟ ಐತ್ರಿ. ವೇದಾಂತ ಹೇಳುದು ಸುಲಭ ಐತಿ, ವೇದಾಂತ ತಕ್ಕ ನಡಿದು ಬಹಳ ಕಠಿಣ ಐತಿ ಅಂತ ಹೇಳಿದ್ರು. ನಡಿಬೇಕಲ್ಲ, ನಡ ತೋರಿಸ್ಬೇಕಲ್ಲ. ಸಂತರು ಶರಣರು ಮಾತ್ರ ನಡೆದು ತೋರಿಸಿದ್ರು, ಅವ್ರು ಹೇಳಿ ತೋರಿಸ್ಲಿಲ್ಲ, ನಡೆದು ತೋರಿಸ್ಬಿಟ್ರು. ಅದಕ್ ನಮ್ಮ ನಿಮ್ಮಲ್ಲಿ ಏನ್ರಿ ಅಂದ್ರ ಏನೋ ಭಗವಂತನ ಸಲುವಾಗಿ ಸದಾ ನಮ್ಮ ಪುರುಷೋತ್ತ ಇಲ್ ಬಿಡ್ರಿ ಅಂತೇವ್ ನಾವು, ಹೌದಿಲ್ಲ? ರಾಮಣ್ಣ ಪುರುಷೋತ್ತ ಇಲ್ರಿ, ಇದೇನ್ ಬಾಯಿ ಕೆಲಸ ಮಾಡ್ತೈತಿ ಇಲ್ರಿ? ಹೊಲ್ದಾಗ ಬಾಳ ದಗದೈತಿ ಅಂತೇವಿ, ಹೊಲ್ದಾಗ ದಗದ ಮಾಡ್ರಿ, ಬಾಯಿಗೇನ್ ಇದೇನ ಕೆಲಸ ಅದು ಗಿಡ ಅದು ಕಿತ್ತೋಗೈತಿ ಏನ್ ಬಾಯ್ಲೆ? ಇಲ್ಲ. ರಾಮ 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 ಅನ್ಕೊಂತ ಇದ್ದವರ ಈ ಜನ್ಮ ಈ ಸಿಕ್ಕಿದ್ದ ದುರ್ಲಭ. ಶೌಟ ಚಪಾಳ ಏಕ ಮನುಷ್ಯ ಜನ್ಮ ತುಕಲಿಯ ವರ್ಮ ಪೇರ ಪಡಿ. ಈ ಜನ್ಮ ಸಿಕ್ಕಿದ್ದ ಅದು ಏನೋ ಸಿಕ್ಕತ್ ನಿಮ್ಗೆ, ತಪ್ಪಿ ಸಿಕ್ಕೈತಿ. ಅದು ಸಿಕ್ಕತ್ತಂದ ಮ್ಯಾಲ ಇದನ್ನ ಹಾನಿ ಮಾಡ್ಕೊಳ್ಬ್ಯಾಡು ಅಂತಾನ. ಆ ನೀ ಹಾನಿ ಮಾಡ್ಕೊಂಡೆ ಅಂದ್ರ ಶೌಟ ಚಪಾಳ ಏಕ ಮನುಷ್ಯ ಜನ್ಮ ತುಕುಲಿಯ ವರ್ಮ ಪೇರ ಪಡಿ. ಒಮ್ಮೆ ತಪ್ಪಿ ಹೋತಂದ್ರ ಏನಾಗ ಹುಟ್ಟಿ ಬರ್ತೈತ್ರಿ? ಪಕ್ಕಾ ಪಾಪ ಮಾಡಿದ ಮನುಷ್ಯ ಏನಾಗ ಹುಟ್ಟಿ ಬರ್ತಾನ ಭೂಮಿ ಮ್ಯಾಲ ಅಂದ್ರ, ನಾವ್ ಮಾತ್ನಾಗಂತೇವ್ ನೋಡ, ಹುಟ್ಟಿ ಬರಾಕ ಹುಲ್ಲಲ್ಲು ಅಂತೀವಿ ನೋಡು, ಅಂತೀವಿಲ್ರಿ ಮರಾದ್ರ. ಪಾಪ ಮಾಡಿದ ಮನುಷ್ಯ ಮೊದಲು ಹುಲ್ಲಾಗಿ ಹುಟ್ಟಿ ಬರ್ತಾನಂತ ನೋಡ್ರಿ. ಪಾಪ ಮನೆ ಮಾಡಿದ ಮನುಷ್ಯ ಮೊದಲು ಹುಲ್ಲಾಗಿ ಬರ್ತಾನ. ಹುಲ್ಲಾಗಿ ಬಂದ ಮ್ಯಾಲ ಇವೇನದಾವಲ್ಲ ಕಿವುಡಿ, ಹಾಮ, ಹುಳ, ಕಪ್ಪಿ ಇವಾಗಿ ಹುಟ್ಟಿ ಬರ್ತಾವ ಏನ್ರಿ, ಗಿಡ ಮರಗಳಾಗಿ ಹುಟ್ಟಿ ಬರ್ತಾವ. ಆಮೇಲೆ ಶೌಟ ಕಡೆ ಲಾಸ್ಟ್ ಮಾನವ ಜನ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ನೀವು ತಪ್ಪಿಸ್ಕೊಳ್ಬ್ಯಾಡ್ರಿ ಅಂತಾರೆ ಜ್ಞಾನೇಶ್ವರ ಮೌಲಿ ಅವರು. ನೀವು ತಪ್ಪಿಸ್ಕೊಂಡು ಅಡ್ಡದಾರಿಗೆ ಹೋಗ್ಬ್ಯಾಡ್ರಿ, ನನ್ನ ಕಡೆ ಬರೇ ಮನಸ್ಸು ಮಾಡ್ರಿ. ಇಲ್ಲಾದ್ರೆ ಏನಂತಾರ, ನನ್ನ ಕಡೆ ಮನಸ್ಸು ಮಾಡ್ದವ್ರಿಗೆ ನೀವು ಬರೇ ಅವ್ರಿಗೆ ಪ್ರಸಾದರ ಮಾಡ್ರಿ, ಅವ್ರಿಗೆ ಕಾಲಿಗೆ ನೀರ್ ಹಾಕ್ರಿ, ಅವ್ರಿಗೆ ಆಲಿಂಗನ ಕೊಡ್ರಿ, ನೀವು ಸ್ವರ್ಗವಾಸಿ ಆಗ್ತಿ ಅಂತ ಹೇಳ್ಕೊಂಡು ಬರ್ತಾರ.
ದೇವರ ಬ್ಯಾರೆ ಇಲ್ಲ, ಶಂಕರ ಬ್ಯಾರೆ ಅಲ್ಲ, ವಿಷ್ಣು ಬೇರೆ ಅಲ್ಲ, ಬ್ರಹ್ಮ ಬೇರೆ ಅಲ್ಲ. ಪರಮಾತ್ಮ ಎಲ್ಲ ಇರೋವನು ಒಬ್ಬೇ, ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ ಇರೋವನು ಒಬ್ಬೇ. ಆ ಅದಕ್ಕೆ ನೀವು ಯಾವ ಸೇವಾ ಮಾಡಿದ್ರು ಅದು ಯಾರಿಗೆ ಮುಡ್ತೈತೆ ಅಂದ್ರೆ ಅದೇ ಪರಮಾತ್ಮನಿಗೆ ಮುಡ್ತೈತೆ ಅಂತ ಹೇಳ್ತಾ ನನ್ನ ಯಥಾಮತಿ ಪ್ರಕಾರವಾಗಿ ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದೀನಿ. ವಿಠಲ ವಿಠಲ ವಿಠಲ. ಅಷ್ಟೇ.